ವರ್ತೂರ್ಗೆ ಕ್ಯಾಕರಿಸಿ ಉಗಿದ ಪ್ರತಾಪ್ ಅಂತಲೇ ಹೇಳ್ಬೋದು. ಹೌದು, ಇಲ್ಲಿ ಶ್ರುತಿಯವರು ಒಂದು ಪ್ರಶ್ನೆನೂ ಕೂಡ ಮಾಡಿದ್ದಾರೆ. ಎಷ್ಟು ದಿನ ಅವರಿಬ್ಬರ ಮಧ್ಯೆ ಇದ್ದಂಥ ಸ್ನೇಹ ಇವತ್ತು ದೊಡ್ಡ ಮಟ್ಟಿಗೆ ಬೆರುಕೆ ತೆಗೆದುಕೊಂಡಿದೆ ಅಂತಲೇ ಹೇಳ್ಬೋದು. ಹೌದು, ಶ್ರುತಿಯವರು ಕೇಳುವಂಥ ಪ್ರಶ್ನೆ ನಿಜಕ್ಕೂ ಕೂಡ ಶಾಕಿಂಗ್ ಆಗಿರುತ್ತೆ. ಯಾಕೆಂದರೆ ಪ್ರತಾಪ್ ಅವರು ಇತ್ತೀಚೆಗೆ ನಾಟಕ ಆಡ್ತಿದ್ದಾರೆ, ಹಳ್ಳಿ ಪದಗಳನ್ನು ಉಪಯೋಗಿಸ್ತಿದ್ದಾರೆ. ಅಂದರೆ ಹಳ್ಳಿ ಜನಗಳನ್ನ ಅಟ್ರಾಕ್ಟ್ ಮಾಡೋಕ್ಕೆ ಈ ಥರ ಮಾಡ್ತಿದ್ದಾರಾ ಅಂತ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇದಕ್ಕೆ ನಮ್ರತಾ ಮೊದಲಿಗೆ ಧ್ವನಿ ಎತ್ತುತ್ತಾಳೆ. ಹೌದು, ಇತ್ತೀಚೆಗೆ ಹಳ್ಳಿ ಮಾತುಗಳು ಜಾಸ್ತಿ ಬರ್ತದೆ. ಯಾಕೆಂದರೆ ರೂರಲ್ ಅಂದರೆ ಹಳ್ಳಿ ಗ್ರಾಮೀಣ ಪ್ರದೇಶದ ಜನಗಳು ಇವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತಾರೆ ಅನ್ನೋ ಭ್ರಮೆಯಲ್ಲಿದ್ದಾನೆ ಇವನು. ಇವನಿಗೆ ಯಾವುದೇ ಕಾರಣಕ್ಕೂ ಯಾರು ಕೂಡ ಓಟ್ ಹಾಕೋದಿಲ್ಲ, ಹಾಕ್ಲೂಬಾರ್ದು ಅಂತ ನಾನು ಹೇಳ್ತೀನಿ ಅಂತ ಹೇಳಿ ನಮ್ರತಾ ತನ್ನ ಮಾತನ್ನು ತಾನು ಮುಂದುವರಿಸಿದ್ದಾಳೆ. ಈ ವಾರ ಅವನು ಆಚೆಗೆ ಹೋಗಲೇಬೇಕು ಅಂತ ಹೇಳಿದ್ದಾಳೆ. ಆಗ ವರ್ತುರ್ ಸಂತೋಷ್ ಕೂಡ ಹೇಳ್ತಾನೆ, ಇಷ್ಟು ದಿನ ಹಳ್ಳಿ ಮಾತು ಹಳ್ಳಿ ಪದ ಬರೆದಿದ್ದವನು ಈಗ ಹಳ್ಳಿ ಮಾತುಗಳನ್ನು ಮಾತಾಡ್ತಾನೆ ಅಂದರೆ ಇದರಿಂದ ಸ್ಟ್ರಾಟಜಿ ಬಿಟ್ಟು ಇನ್ನೇನು ಅಲ್ಲ ಅಂತಲೂ ಕೂಡ ಹೇಳ್ತಾನೆ. ಆಗ ಪ್ರತಾಪ್ ಸಿಟ್ಟಿನಲ್ಲಿ ಒಂದೇ ಮಾತು ಇಬ್ರಿಗೂ ಹೇಳ್ತಾನೆ, ನಾನು ಹಳ್ಳಿಯಿಂದ ಬಂದಿರೋನೆ, ಹುಟ್ಟಿದಾಗಿಂದ ಹಳ್ಳಿಲಿ ಬೆಳೆದು ಇತ್ತೀಚೆಗೆ ಅಂದರೆ ಸಿಟಿಗೆ ಬಂದ ಮೇಲೆ ಹಳ್ಳಿ ಪದನ ಬಿಡಬೇಕು, ಹಳ್ಳಿ ಜನ ಬಿಡಬೇಕು ಅಂತಂದರೆ ಹೇಗಾಗುತ್ತೆ? ನಾನು ಹುಟ್ಟಿ ಬೆಳೆದು ಮಣ್ಣು ಅನ್ನ ತಿಂದಿರೋದು ಅಲ್ಲೇ, ಇವತ್ತಿಗೂ ನಾನು ಹೋಗಿ ರೈತನ ಕೆಲಸ ಮಾಡೋಕ್ಕೂ ನಾನು ತಯಾರು, ನನಗೆ ಈ ಮಾತುಗಳು ಹೇಳೋ ಅವಶ್ಯಕತೆ ಇಲ್ಲ, ಅದು ಬೆಂಗಳೂರಲ್ಲಿರೋರು ಅಂತ ಹೇಳಿ.